ನಮ್ಮ ಕನ್ವರ್ ನೋಡಿ ನನ್ನ ಜೊತೆ ಮುನ್ಸ್ಕೊಂಡು ಕೂತ್ಕೊಂಡಿದ್ದಾನೆ.
ಇಲ್ಲಿ ಕನ್ವರ್, ಕನ್ವರ್ ಬಾರೋ ಚಿನ್ನು, ಬೇಬಿನ ಕರ್ಕೊಂಡು ಹೋಗಿ ಬೇಗ ಬಾ ಇಲ್ಲಿ. ಚಿನ್ನು, ಬೇಬಿ ಅಳ್ತಾ ಇದ್ದಾನೆ, ಬಾ ಇಲ್ಲಿ ನೋಡ್ ಬಾ. ಕನ್ವರ್ ಆಚೆ ಹೋಗ್ಬೇಕಂತೆ, ಅಳ್ತಾ ಇದ್ದಾನೆ, ಕರ್ಕೊಂಡು ಹೋಗ್ಬಾ. ಆಚೆ ಹೋಗ್ಬೇಕಾ? ಬನ್ನ ಅವನು ಇನ್ನೂ ಬಂದಿಲ್ಲ, ಬರ್ತಾನೆ ಬಾಯ್ಲಿ, ಇನ್ನೂ ಬಂದಿಲ್ಲ ಅವನು. ಬೇಬಿ ಬನ್ನ, ಬನ್ನೇನೋ ಕನ್ವರ್ ಬೇಬಿ ಇಲ್ಲಿ ಬಾಯ್ಲಿ, ಬಂದಿಲ್ಲ ಇನ್ನೂ. ಬಾಯ್ಲಿ ನಾನೇ ಕರ್ಕೊಂಡು ಹೋಗ್ತೀನಿ ಬಾ. ಬಾಯ್ಲಿ ಹಗ್ಗ ಹಾಕೋ ಬಾ. ಎಲ್ಲಿ ಚಪ್ಪಲ್, ಎಲ್ಲಿ ಚಪ್ಪಲ್ ಹಾಕೋ ಬಾ, ಹೋಗೋಣ ಬಾ. ಹಗ್ಗ ಹಾಕೋ ಬಾ, ಬಾ ಒಳಗಡೆ ಬಾ, ಹಗ್ಗ ಹಾಕೋ ಬಾ, ಬಾ ಆಚೆ ಹೋಗೋಣ. ಓಡ್ಬಾ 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 ಇಲ್ಲಿ. ಅವ್ನು ಬರಲ್ಲ ಬಾ, ನಾನು ನೀನು ಹೋಗೋಣ. ಹ್ಞೂ, ಹಗ್ಗ ಹಾಕೋ. ಎಲ್ಲಿ ಹಗ್ಗ ಎಲ್ಲಿ? ಹಾಂ ಸರಿ ಹೋಗೋಣ, ಹಗ್ಗ ಹಾಕೋ ಬೇಬಿ. ಹ್ಞೂ ಅವ್ನು ಬಂದಿಲ್ಲ ಬಾರೋ, ಎಷ್ಟು ಸರಿ ನೋಡ್ತೀಯೋ, ಬಾ ನಾವೇ ಹೋಗೋಣ. ನಾನು ಹೋಗ್ತೀನಿ ಹೋಗ್, ಅವ್ನು ಬಂದಿಲ್ಲ ನಡಿ. ನಿಧಾನ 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 ಬೇಬಿ ನಡಿ. ಬಂದಿದ್ದಾನ? ಬಂದಿಲ್ಲ, ಇರು ಇರು ಇರು. ಕ್ಯಾಟ್ ಬೇಬಿ ನಡಿ ಫಾಸ್ಟಾಗಿ ಕುಳ್ಳಣ್ಣ.
ನಾವು ದಾರಿಯಲ್ಲಿ ಹೋಗ್ತಾ ಇರುವಾಗ ರೋಡ್ ನಾಯಿ ಸಿಗ್ತಾನೆ ನೋಡಿ. ಕನ್ವರ್ನ ನೋಡಿದ್ದೆ, ಎಷ್ಟು ಚೆನ್ನಾಗಿ ಬಾಲ ಅಲ್ಲಾಡಿಸ್ಕೊಂಡು ಬಂದ ಅಂತ. ಇಬ್ಬರೂ ಒಬ್ರಿಗೊಬ್ರು ನೋಡಿ ತುಂಬ ಖುಷಿಯಾಗಿದ್ದಾರೆ. ಅಂದರೆ ನಾವು ನಾಯಿಗಳ ಜೊತೆ ಹೇಗೆ ನಡ್ಕೊಳ್ತೀವೋ ಅವು ನಮ್ಮ ಜೊತೆ ಹಾಗೆ ನಡ್ಕೊಳ್ತವೆ. ಸುಮ್ಮನೆ ಸುಮ್ಮನೆ ಯಾರನ್ನೂ ಕಚ್ಚಲ್ಲ. ನಾನೇ ಹೊರಗಡೆ ಕರ್ಕೊಂಡೋಗಿ ಬಂದಿದ್ದೀನಿ, ಆದರೂ ನನ್ನ ಮಗನ ನೋಡಿ ಅವನ ಜೊತೆಲೂ ಹೋಗಬೇಕು ಅಂತೇಳಿ ಓಡೋಗ್ತಾನೆ ನೋಡಿ. ಅವನು ಇನ್ನೂ ಗಾಡಿ ತೊಗೊಂಡು ಬಂದು ನಿಲ್ಲಿಸಲಿಲ್ಲ, ಅವನು ಗಾಡಿ ನೋಡಿದ ತಕ್ಷಣವೇ ಓಡೋಗ್ತಾನೆ. ಮತ್ತೆ ಒಂದು ಸತಿ ನನ್ನ ಕರ್ಕೊಂಡೋಗೋ ಕರ್ಕೊಂಡೋಗೋ ಅಂತ. ಅವನಿಗೆ ಗಾಡೀಲಿ ಹೋಗೋದಂದರೆ ತುಂಬ ಇಷ್ಟ, ಮತ್ತು ಆಚೆ ಇರೋದಂದರೆ ತುಂಬ ಇಷ್ಟ ಅವನಿಗೆ.
ಇವಾಗ ಬರ್ತೀನಿ ಅಂತ ನೋಡು ಅವನು. ನೋಡು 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 ನೋಡು.
ಬೇಬಿ, ಅವನು ಅಷ್ಟು ದಪ್ಪ ಇದ್ದಾನೆ, ಆಗುತ್ತಾ ತಿರ್ಗಕ್ಕೆ? ನಡ್ಕೊಂಡು ಸುಸ್ತಾಗವನೆ, ತಿರ್ಗಾ ಗಾಡೀಲಿ ಹೋಗೋಷ್ಟು. ಇವಾಗೇ ಕರ್ಕೊಂಡೋಗಿ ಬಂದೆ. ನಗರ್ತಾ ಇದ್ದಾನೆ ಅವನು. ಬಾಯ್ ಬಾಯ್ ಬೆಟ್ಟ.
ಬಾತ್ರೂಮ್ ಮಾಡ್ಕೊಂಡು.
ಮಾಡಿ ಆಯಿತು, ಬಾ ಕರ್ಕೊಂಡು.
ಗಾಡೀಲಿ ಕೂಡ ಒಂದು ರೌಂಡ್ ಓಡಿಸ್ಕೊಂಡು ಬಂದ, ಆದರೂ ಅವನಿಗೆ ಮೇಲ್ಗಡೆ ಬರೋದಕ್ಕೆ ಆಗ್ತಾಯಿಲ್ಲ. ಕೆಳಗಡೆನೇ ಆಡ್ಕೊಂಡಿರಬೇಕು ಅಂತ ಅವನಿಗೆ ತುಂಬ ಇಷ್ಟ. ನಾವು ಯಾವಾಗಲೂ ಕೆಳಗಡೆ ಕರ್ಕೊಂಡು ಹೋಗಲ್ಲ. ಈ ನಡುವೆ ಅಂತೂ ತುಂಬ ಕೆಳಗಡೆ ಸೊಳ್ಳೆಗಳಿರುತ್ತೆ, ಅದಕ್ಕೆ ಅರ್ಧ ಕೆಳಗಡೆ ಕರ್ಕೊಂಡು ಹೋಗಲ್ಲ.
ಬಾರೋ ಕನ್ವರ್, ಕನ್ವರ್ ಬಾ ಇಲ್ಲಿ ಮನೆಗೆ. ಅವನಿಗಿನ್ನ ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ. ಬೇಬಿ ಬಾಯ್ಲಿ ಬಾರೋ. ಅವ್ನು ನಡಿಬೇಕು ಅನಿಸ್ತದೆ, ಇನ್ನೊಂದು ರೌಂಡ್ ಹೋಗ್ಬೇಕೇನೋ.
ನೋಡಿ, ಹೊರಗಡೆಯಿಂದ ಬಂದವನೇ ಏನಾದರೂ ತಿನ್ನಕ್ಕೆ ಕೊಡಿ ಅಂತ ಕೇಳ್ತಾ ಇದ್ದಾನೆ.
ಏನು ಬೇಕು ನಿಂಗೆ? ಊಟ ಬೇಕಾ?
ಅವನು ಆಚೆ ಹೋಗಿ ಬಂದರೆ ಏನಾದರೂ ಸ್ವಲ್ಪ ತಿನ್ನೋದಕ್ಕೆ ಕೊಡಬೇಕು.
ಏನು ಬೇಕು ಹೇಳು.
ಡಾಕ್ಟರ್ ಹೇಳಿದ್ದಾರೆ ಅವನು ಹೆವಿ ವೆಯ್ಟ್ ಇದ್ದಾನೆ, ಸ್ವಲ್ಪ ತಿನ್ನೋದಕ್ಕೆ ಕಮ್ಮಿ ಮಾಡಿ ಮತ್ತೆ ಕಮ್ಮಿ ಕೊಡಿ ಅಂತ. ಆದರೂ ಇವನು ಹೊರಗಡೆ ಹೋಗಿ ಬಂದರೆ ಸಾಕು, ತಿನ್ಬೇಕು ತಿನ್ಬೇಕಂತಿರ್ತಾನೆ.